ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳನ್ನು ಗ್ರಾಮೀಣ ಮಟ್ಟಕ್ಕೆ ತಲುಪಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನ ಮುಷ್ಟರು ಗ್ರಾಮದಲ್ಲಿ ನಿನ್ನೆ ಹಮ್ಮಿಕೊಳ್ಳಲಾಗಿತ್ತು ಈ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಆದಿಲ್ ಪಾಷಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು ಸಬಲ ಸಶಕ್ತವಾಗಿ ನಿರ್ಮಾಣ ದೂರದರ್ಶನದೊಂದಿಗೆ ಫಲಾನುಭವಿ ಶಾಂತ ಕೃಷಿ ಯೋಜನೆಗಳಿಗೆ ಸಹಾಯಧನ ನೀಡುವ ಮೂಲಕ ರೈತರ ಏಳಿಗೆಗಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರು ಶ್ರಮಿಸುತ್ತಿದ್ದಾರೆ ಎಂದು ತಿಳಿಸಿದರು ಜನರಿಂದನೇ ನಾವು ಸ್ಪ್ರೈ ಅವರಿಗೆ ರೋಗಗಳು ಉಂಟಾಗುತ್ತವೆ ಅದರಿಂದ ಅವರಿಗೆ ದುಷ್ಪರಿಣಾಮಗಳು ಕಾಣುತ್ತವೆ ಮಾತ್ರವಂದನ ಮತ್ತೋರ್ವ ಫಲಾನುಭವಿ ಮಂಜುಳಾ ಪಾಟೀಲ ಕೇಂದ್ರ ಸರ್ಕಾರದ ಯೋಜನೆಗಳಿಂದ ಬಡವರಿಗೆ ಹೆಚ್ಚಿನ ಅನುಕೂಲವಾಗುತ್ತಿದೆ ಎಂದು ಸಂತಸ ವ್ಯಕ್ತಪಡಿಸಿದರು ಫಲಾನುಭವಿಗಳು ತಗೊಂಡಿದ್ದಾರೆ ಆಮೇಲೆ ಬಡತನ ರೇಖೆಗಿಂತ ಕೆಳಗಿರುವವರಿಗೆ ಬಹಳ ಉಪಯೋಗ ಆಗಿದೆ ಅವರಿಗೆ ತರಕಾರಿ ಇರ್ಬೋದು ಹಾಲು ಹಣ್ಣು ಔಷಧಿ ಏನಾದ್ರೂ ತಗೊಳಕ್ ಬಹಳ ಸಹಾಯ ಆಗಿದೆ ಆ ಪೋಷಣೆ ಮಾಸಾಚರಣೆಯಲ್ಲಿ ಸಿಗೋದು ಪೌಷ್ಟಿಕಾಂಶ ಗರ್ಭಿಣಿ ಬಾಣತಿ ಮತ್ತು ಮಕ್ಕಳಿಗೆ ಪೂರಕ ಪೌಷ್ಟಿಕ ಆಹಾರನ ಕೊಡಲಾಗುತ್ತದೆ ಆಯುಷ್ಮಾನ್ ಭಾರತ್ ವೈದ್ಯ ಡಾಕ್ಟರ್ ಸ್ಮಿತಾ ಆಯುಷ್ಮಾನ್ ಯೋಜನೆಯ ಆರೋಗ್ಯ ಸೇವೆ ಗ್ರಾಮೀಣ ಪ್ರದೇಶದ ಜನರಿಗೆ ತುಂಬಾ ಅನುಕೂಲವಾಗಿದೆ ಇದರಿಂದ ಅವ್ರಿಗೆ ಕೆಲವೊಂದು ತೊಂದರೆ ಇರುವಂತವ್ರಿಗೆ ಎ ಪಿ ಎಲ್ ಕಾರ್ಡ್ ಇರೋರಿಗೆ ಮೂವತ್ತು ಪರ್ಸೆಂಟ್ ಮತ್ತೆ ಬಿ ಪಿ ಎಲ್ ಕಾರ್ಡ್ ಅವ್ರಿಗೆ ಎಪ್ಪತ್ ಪರ್ಸೆಂಟ್ ಕೇಂದ್ರ ಸರ್ಕಾರದಿಂದ ಅವ್ರಿಗೆ ಧನ ಸಹಾಯ ಸಿಗ್ತದ ಕೇಂದ್ರ ಸರ್ಕಾರದ ಯೋಜನೆಗಳನ್ನು ವಿಕಸಿತ ಭಾರತ ಸಂಕಲ್ಪ ಅಭಿಯಾನದ ಮೂಲಕ ದೇಶದ ಕಟ್ಟಕಡಿಯ ವ್ಯಕ್ತಿಗೆ ತಲುಪಿಸುವ ಪ್ರಯತ್ನ ನಡೆಯುತ್ತಿದೆ ಎಂದು ತಿಳಿಸಿದರು ರೈತರಿಗೆ ಮತ್ತು ಗ್ರಾಮಸ್ಥರಿಗೆ ಇವತ್ತು ಎಲ್ಲಾ ರೀತಿಯ ಮಾಹಿತಿಯನ್ನು ಕೊಡುವಂತಹ ಒಂದು ಕೆಲಸ ನಡೆದಿದೆ ಬ್ಯಾಂಕ್ ಇರಬಹುದು ಕೃಷಿ ಇಲಾಖೆ ಇರಬಹುದು ಇರಬಹುದು ಹಾಗೂ ಆಸ್ಪತ್ರೆ ಇರಬಹುದು ಇವತ್ತು ಕೇಂದ್ರ ಸರ್ಕಾರದ ಪ್ರತಿಯೊಂದು ಯೋಜನೆಯನ್ನು ಕೂಡ ಯಾವ ರೀತಿಯಾಗಿ ಬಳಸ್ಕೋಬೇಕು ಜನರು ಅದನ್ನು ಅದರಿಂದ ಯಾವ ರೀತಿಯಾಗಿ ತಮ್ಮ ಆರ್ಥಿಕತೆಯನ್ನ ದೃಢ ಆರ್ಥಿಕತೆಯನ್ನ ಮುಂದುವರಿಬೇಕು ಆರ್ಥಿಕವಾಗಿ ಅನ್ನುವಂತ ಒಂದು ಆ ವಿಷಯವನ್ನ